ಪವರ್ ಆಫ್ ಲೇಡೀಸ್ ಬಗ್ಗೆ ಹೇಳ್ತೇವೆ ನೋಡು ಏನು ಇಷ್ಟು ಮಾತಾಡಕತ್ತೀಯಲ್ಲ ನಾವು ಒಂಬತ್ತು ತಿಂಗಳ ಮಗುನ ಹೆರ್ತೇವಿ ಇಟ್ಕೊಂಡು ನಿಮಗೆ ಹಂಗೆ ಆಕೇತೇನು ನಾವು ಗುದ್ದಾಡಿ ಪ್ರೆಜೆಂಟ್ ಮಾಡ್ತೀವಿ ನಿಮಗೆ ಆಕತ್ತಾನ ನೀ ಪ್ರೆಜ್ನೆಂಟ್ ಮಾಡಿ ನನ್ನ ನಾ ಖುಷಿನ ಹೇಳ್ತೀನಿ ಎಲ್ಲಿ ಏನೋ ಜೆ ಸಿ ಬಿ ತನ್ನ ಜಗ್ಗಸ್ತೀನ ಏನಾರು ಮಾಡ್ಲಿ ಇಟೆಚರ್ ಹಚ್ಚಿತ್ತು ಕೂಸಿನ್ ತಗೋತೀನಿ ಕಡಿಕಾಗ ಹಾಲು ಹಿಂಡ್ ಕುಡಿಸ್ತಾನ ಅದಕ್ಕ ಅದು ಬೇಡ ಈಗ ನಿನಗ ನನ್ನ ಪ್ರಜ್ಞೆ ಮಾಡಕ್ ಆಕತ್ತನ ಯಾರು ಯಾವ್ದನ್ ಮಾಡ್ತಾರ ಅದು ಮಾಡಿದ್ರಾನ್ಯಾತ್ಮ ಪಾಯಿ ನಾನು ನನ್ ತಗೊಂಡು ನಾನ ಹೊಡ್ಕೋಬೇಕು ಅಜ್ಜಿ ತೊಳೆದಳ ಎಲ್ಲ ಚೆನ್ನಗಾರ ತಬಕೂದಲ ಇಲ್ಲ ಚೆನ್ನಗಾರ ತಬಕೂದರ ತುಲಕರದು ತಂದಾಳೆ ಇವರ ಮನೆಯ ಬಾಗಿಲ ಈಕಿಯ ಮನೆಯ ಕೆಂಪನ ಕರಿಯಿ ವಿಕಾಸ್ ಹಕ್ಕಿ ಕೇಳ ಇಲ್ಲ ಹೊಲ್ಸನಾರ ತವಕೂದಲ ಇಲ್ಲ ಹೊಲ್ಸನಾರ ತವಕೂದಲ ಸಬರ ಸೀನಂತ ತೆರೆ ಬಿಡತಾಯ ಅದರ ಮನೆಯ ಬಾಗಿಲ ಅವರ ಮನೆಯ ಬಲ್ಲಿ ನೀನೇನು ಇಲ್ಲಿ ಯಾರ ದಾರಿ ಕೈ ಹಾಕತ್ತಿದ್ದಿ ಅಲ್ಲಿ ನಾಚಿ ಮಾನ ಮರ್ಯಾದೆ ಒಂದು ಇಲ್ಲ ನೋಡತಾವ್ಯಲ್ ಎಲ್ಲ ಹಂಗ ಹಸಿಬಿದ್ ನಾಯಿ ಹಂಗು ನೋಡ್ಕೊಂತ ಬೆನ್ನ ಹತ್ತಿ ಬಿಟ್ರಿ ಏನಾಯ್ತಾ ಒಂದ್ ಹೆಣ್ಣು ನಾಯಿ ಮುಂದ್ ಹಾಕಂದ್ರ ನಾಯಿ ಮೂಸ್ ಮೂಸು ಬರೋದು ಪ್ರಕೃತಿ ನಿಯಮನ ಐತಿ ಯಾವ್ ಬೇಕಾದ್ರೆ ತಗದು ನೋಡು ಅದಕ್ಕೆ ಪರ್ಮಿಷನ್ ಐತವಿ ಹ್ಞೂ ನಾವು ಲೈಸನ್ಸ್ ತಗಸ್ಬಿಟ್ಟು

ನೀ ಒಳ್ಳೆ ಹುಡುಗ ಏನಕ್ಕ ತೋಮರಯ್ಯ ಏನು ಕೆಲಸ ಮಾಡಿದಾಗ ನೌಕರಿ ಕೊಡ್ತವನು ಕೆಲಸ ಮಾಡಿದ್ರ ಹೆಂಗೆ ಕೊಡ್ತಾರಂತ ನಾನು ಅವ್ರವ್ರ ಕಾಲು ಬಿದ್ದ ದವಾಖಾನೆಗೆ ಕೆಲ್ಸಕ್ಕೆ ಹೋದೆ ಅದೇನೋ ಕಂಪೌ ಕಂಪೌಂಡ ಏನು ಅತ್ತಾರೆ ನೋಡು ಕಂಪೌಂಡರ್ ಅದ ಉಂಡ್ರು ನೋಡು ದವಾಖಾನೆಯಾಗ ಏನು ಆಗಿದ್ದೆ ದನದ ದವಾಖಾನ್ಯಾಗ ಅಲ್ಲ ಮನುಷ್ಯರ ದವಾಖಾನೆಯಾಗ ಹ್ಮ್ ಹ್ಞೂ ಅಲ್ಲಿ ಹೋಗಿದ್ನೇವಿ ಒಂದು ದಿನ ಹಾವು ಕಡ್ದ ಪೇಷೆಂಟ್ ಬರ್ತವ ಹಾಂ ಡಾಕ್ಟ್ರು ಹೇಳಿದಾಗ ಏನು ಮಾಡಲಿ ರೀ ಡಾಕ್ಟ್ರ ಒಂದು ದೊಡ್ಡ ಹಗ್ಗ ತಗೊಂಡು ಮನಕಾಲಿ ಗಟ್ಟಿಯಂಗೆ ಕಟ್ಟಲೆ ಅನ್ನಿ ಕಟ್ಟಿನಿವಿ ಯಾಕೆ ಕ್ರಿಯಾ ಅಂದ ಇದು ಹಾವ್ ಕಡದ ವಿಷಾಮ್ ಯಾಕೆ ಇರಬಾರ್ದು ಎರಡು ದಿನ ಪ್ರಥಮ ಚಿಕಿತ್ಸೆ ಮಾಡ್ಯಾರ ಪ್ರಥಮ ಚಿಕಿತ್ಸೆ ಮಾಡ್ಯಾನೋ ಏನ್ ಮೂರ್ನೇದ್ ಮಾಡ್ಯಾನೋ ಯಾವ ಗೊತ್ತ ಮಾಡಿದ ಮೂರ್ನೇ ದಿನ ಮತ್ತೊಂದ್ ಪೇಶಂಟ್ ಬರ್ತಾವೆ ಡಾಕ್ಟರ್ ಊರಾಗಿರ್ಲಿಲ್ಲ ನಂದೇನ್ ತಪ್ಪೈತಿ ನಾನು ಧೈರ್ಯ ಮಾಡಿ ಡಾಕ್ಟರ್ ಮನಸ್ಸು ಒನ್ಸ್ಗೋಗು ಪೇಮೆಂಟ್ ಹೆಚ್ಚು ಮಾಡ್ತಾನ ಅಂತ ದೊಡ್ಡದೊಂದು ಹಗ್ಗ ತಂದು ಕುತ್ತಗಿ ಗಟ್ಟ ಕಟ್ಟಿಬಿಟ್ರಿ ಅವ್ನ ಅವನ್ ಡಾಕ್ಟರ್ ಬಂದು ಸನ್ಮಾನ ಮಾಡ್ತಾನಂದ್ರ ಕಾಲು ಮುರಿ ತುಪ್ಪ ಅದಕ್ಕೆ ಅವತ್ತಿದ್ದ ತೀರ್ಮಾನ ದಿಕ್ಕೇಡಿ ಹಳೆ ದಿಕ್ಕೇಡಿ ಹಗ್ಗ ತಗೊಂಡು ಕುತ್ತಿಗೆ ಕಟ್ಟಿದ್ರು ಸಾಯ್ತಾರ ಆ ಇಸ ಎರ ಕಟ್ಟಿನಿ ಸಾತ್ರ ಅವನು ಮರ್ಜಿ ಅದು ನನಗಿನ್ ಹೇಳ ಮಗ ನೀ ಅವ ಅಟ್ಟ ನಿಮ್ಮ ಚಪ್ಪಲ್ಲಿ ಹೊಡೆದು ಚುಪ್ ರೊಡಿಯೆಂಗ್ ಬಿಟಾನ ನನ್ನಂತಕ್ಕೆ ಆಗಿದ್ರು ಡಬಲ್ ಡೋಸ್ ಇಂಜೆಕ್ಷನ್ ಚುಚ್ಚಬಾರ್ದ ಜಾಗದಾಗ ಚುಚ್ಚೆ ನಿಮ್ಮ ಲ್ಯಾಗ ಕಳಿಸ್ತಿದ್ದೀನಿ ಯಾಡ ಒಂದಿನ ಚೂಜಿ ತಿರಿ ನಿನ್ನ ಚುಚ್ಚೋದು ನಿಂಗ ಚುಚ್ಚೋದು ಬೇಕಾಗಿಲ್ಲ ಅಯ್ಯ ಕೆಲಸ ಮಾಡ್ಯಾರ ಕಾಲಿಲ್ಲ ಅದಕ್ಕೆ ಬೇಡ ನಿಮ್ಮ ಹೇಂಗಿದ್ರು ಎಮ್ಮೆದವಲ ಎಮ್ಮಿ ಎಸ್ಕೋತ ಹೇಳಿಬಿಟ್ರು ನಿಮ್ಮ ಅಪ್ಪಗ ಎಮ್ಮಿ ಎಸ್ಕೋತ ಆರಾಮ್ ಹೆಡ್ ಬಿಡ್ತಣ್ಣ ಎಮ್ಮಿ ಎಸ್ಕೋಂತ ಹೆಡ್ ಬಿಡ್ತಿ ಹಾ ಮತ್ತೆ ಎದಕ್ಕೆ ಇಟ್ಕೊಂಡ ನಾನು ನಿಮ್ಮ ಅಪ್ಪ ನಿನ್ನ ಕೊಟ್ಟು ಮದುವೆ ಮಾಡ್ತಾನಂತ ಅಂತ ಅದಕ್ಕೆ 40 ಎಮ್ಮಿ 나 ಕೊಣ ಆದವಲ ಏ ನಾನು ನಿನ್ನ ಮದುವೆ ಮಾಡ್ಕೊಳಂಗಿಲ್ಲ ಅಂತ ಹೇಳೇನಿಲ್ಲ ಮತ್ತೆ ಯಾಕೆ ಒಳ ಒಳ ನನಗೆ ಗಂಟು ಬೀಳಾಕತ್ತೀನಿ ಮಾಡಬೇಡ ತಂಡ ಭಾಳ ಐತವಿ ಇದೊಂದು ಸೀಸನ್ ಅರ್ರ ಮಾಡ್ಕೊ ಮುಂದಿನ ಸೀಸನ್ ನಿನಗೆ ಅಲ್ಲಿ ಆತಂದ್ರೆ ಬಿಡಾಕತ್ತೆ ಮತ್ತೆ ಯಾವ್ರು ನೋಡ್ತೀನಿ ಅಂದ್ರೆ ತಂಡ ಇದ್ದಾಗ ಮದುವೆ ಆಗ್ಬೇಕು ಬ್ಯಾಸಿಗೆ ಕೆಟ್ಟ ಜಳ ಹಾಕತ್ತವಿ ಬಟ್ಟ ಆಗಬಾರ್ದು ಅವ್ನ ಅವ್ನ ಬರೀ ಬೆವ್ರಿ ಇಳಿಸೋದ್ರೊಳಗೆ ಆಗ್ಬೇಕ ಕೆಲಸ ಆಗೋದಿಲ್ಲ ಅದು ಎಟ್ಟು ತೆಗ್ದ ನೋಡ್ರಿ ಗತ್ತ ತಂಡಿದಿಂದಾಗ ಆಗ್ಬೇಕು ಹುಟ್ಟು ಮಕ್ಕಳು ಚಂದ ಹುಡ್ತಾವ್ ಅಲ್ಲ ನಿನಗೆ ಏನಾರ ಐತಿಲ್ಲ ಬರೀ ಹಿಂಗೆ ಮಾಡಿ ಮಾಡಿ ಲವ್ ಮಾಡ್ತೇನೆ ಲವ್ ಮಾಡ್ತೇನೆ ಅಂತೇಳಿ ಬರೀ ಕಾಲ್ ಮರಿಲಿ ಹೊಡಸ್ಕೊಳೋದ ಮಾಡ್ತೀವಿ ಊರು ತುಂಬಾ ಅಯ್ಯ ಮಾನ್ಯ ಅವ್ರ ಕಾಲು ಮರಲಿ ಹೊಡೆದ್ರೆ ನಾನು ತಪ್ಪಾ ಅಣ್ಣ ನಿಜ ಹೇಳ್ರಿ ನೀವು ಪ್ರೀತಿ ಪ್ರೇಮ ಅಂತ ಮಾಡಿರ್ತೀರಲ್ಲ ನಾನು ಮಾಡಿದ್ದೀನಿ ಅದ್ರಾಗೇನು ತಪ್ಪಾ ಅಲ್ಲ ಅವ್ರ ಹೊಡೆದಳು ಏನಾರ ಅನ್ಯ ಅವ್ರ ಅಪ್ಪ ಕಾಲು ಮರಲಿ ಹೊಡೆದ ಅವ್ನ್ಗೆ ಏನಾರ ಅನ್ಯ ಅಕ್ಕಿ ಹೊಡೆದಳು ಏನಾರ ಅನ್ಯ ಅಕಂತ ಬಂದು ಯಾಕೆ ನಾನು ಹೊಡಿಬೇಕಾಗಿತ್ತ ಮಗಾವ ಏ ನಿನ್ನ ಮುಡದಾರ ಆ ಮದುವೆ ಅದಕ್ಕಿನ್ ಹೋಗಿ ಲವ್ ಮಾಡಿದ್ದೆ ಅದಕ್ಕೇನು ಯವ್ವ ಉತ್ತರ ಅವನ ಹೆಸರ್ಲೆ ನಾ ಇರ್ಲಿ ಪಾಲ್ ನಂಗ್ ಮಾಡ್ಕೊಳಕ್ ಹೋಗಿದ್ನ ಅದ್ರಾಗ ಏನ್ ತಪ್ಪ ನಾ ಏನು ಉತ್ತರ ನನ್ನ ಹೆಸರ್ಲೆ ಮಾಡ್ಕೊಡಪ್ಪ ಅನ್ನ ಹಂಗ ಮದುವೆ ಆದವ್ರನ್ನ ಲವ್ ಮಾಡಬಾರ್ದ ಯಾರು ಹೇಳ್ತಾರ ಹುಡುಗಿಯರ್ನ ಲವ್ ಮಾಡಬಾರ್ದು ಆಂಟಿಗಳನ್ನ ಲವ್ ಮಾಡ್ಬೇಕು ಅದಕ್ಕ ನಿಮ್ಮಂತ ಆಂಟಿ ಲವರ್ಸ್ ಗಳಾಗಿ ಆಂಟಿ ಲವರ್ಸ್ ಗಳಾಗಿಬಿಟ್ರ ಯಾಕಂದ್ರ ಅವ್ರಿಗೆ ಅನುಭವ ಹೆಚ್ಚಿರುತ್ತ ಏನು ಇವು ಮಳ ಬುದ್ಧಿ ಇರುತ್ತ ಇವು ಲಾಸ್ಟಿಗೆ ತಲಿ ಬೊಳ್ಸೆ ಹೋಗ್ಕ ಇವು ಇನ್ನ ಅವ ಬೇಸ್ ಅವ ಗಾಂಡ ತಗದ ಕೊಕ್ಕಣ ಇವ ತೊಡಗಿಲ್ಲ ಕರೆಂಟ್ ಸರ್ ಹಾಕಿಸ್ತಾವ ಕಡಿಕ್ ಸ್ಟಾರ್ ಇಮಲ್ಕ ರೊಕ್ಕರ ಕೊಟ್ಟ ನಮ್ಮ ಚೈನೀರ್ ನಡೆಸ್ತಾವ ಇವು ದುಡ್ಕೊಂಡ್ ತಿನ್ರ ದುಡ್ಕೊಂಡು ಮಂದಿ ಬಾಳೆ ಕಳಗಾಲ್ ಹಸ್ತೀನಿ ನಾನು ಈಗ ಏನ್ ಬೇಡ್ಕಂತ ತಿನ್ನಕತ್ತೀನಿ ನಾನು ನಾನು ದುಡ್ಕೊಂಡ ತಿನ್ನಕತ್ತೀವು ನಾವೇನ್ ಮಾಡಿವ್ ನಾವೇನ್ ಪ್ರೀತಿ ಮಾಡ್ತೀವಂತ ಅವ್ರ ಮನೆಗೆ ಹೋಗಿರ್ತೀವ

ಮತ್ತು ಹೆಣ್ಮಕ್ಳ ಬಗ್ಗೆ ಇಟ್ಟು ಅಸಹ್ಯ ಮಾಡಕತ್ತೀ ನಿಮ್ಮನ್ನು ಹತ್ತು ಹತ್ತು ನಿಮಿಷದಾಗ ಹುಚ್ಚು ಹಾಸು ಪತ್ರಿಕೆ ಕಳಿಸ್ತೇವೆ ನಿಮ್ಮನ್ನ ನಿಮಿಷನ ಎತ್ತಲ ನೋಡ್ರಪ್ಪ ಈಕೆ ಮನಸ್ಸು ಮಾಡಿದ್ರೆ ನಮ್ಮನ್ನ ಉತ್ಸಾಹ ಆಸ್ಪತ್ರೆ ಸೇರಿ ಅಂತ ಈಕೆ ಈಗ ಗೊತ್ತಿಲ್ಲ ನಾವು ಗಂಡ್ ಮಕ್ಕಳ ಮನಸ್ಸು ಮಾಡಿದ್ರೆ ಆಕಿನ ಹೆರಿಗೆ ಆಸ್ಪತ್ರೆಗೆ ಸೇರಿಸಿ ಸಮಾಧಾನ ಸಮಾಧಾನ ನಿಮಗೆ ಮಾಡಕ್ಕೆ ಬರೋದು ಅದಾವ ಅಂದ ಅದಕ್ಕೆ ನಾವು ಬಚ್ಚಾರ್ಜ್ ಕೊಟ್ಟು ಬಸ್ಸಿಗೆ ಹೋಕ್ಕಿವಿ ನಿನಗೆ ಆಧಾರ್ ಕಾರ್ಡ್ ತೋರಿ ಸಲ್ ಮಾಡಿದ್ದಾರೆ ಸಿದ್ದರಾಮಯ್ಯ ಒಂದಿಟ್ಟು ಅನುಕೂಲ ಮಾಡಿ ಕೊಟ್ಟಾನಂತ ನಿಮಗೆ ಹೊಟ್ಟಿ ಉರಿ ಆಗಕತ್ತೆ ನಮಗೇನು ಹಟ್ಟಿ ಉರಿ ಇಲ್ಲ ನೀವೇನು ಬಸ್ನಾಗ ಅಡ್ಡಾಡ್ತೀರ ಅಷ್ಟು ಸ್ಟಾರ್ ಇಮ್ಮಲ್ಲಿ ತಿಂದು ಗಾಡಿ ಹೋಗಲು ಹಾಕಿ ನಾವು ಅದು ಗಂಡಸರ್ ಅಂದ್ರೆ ಗೊತ್ತಾಯ್ತಣ್ಣ ದಟ್ ಈಸ್ ಪವರ್ ಆಫ್ ಗಂಡಸರ್ ರವಿ ನಿನಗಲ್ಲ ಪವರ್ ಆಫ್ ಲೇಡೀಸ್ ಬಗ್ಗೆ ಹೇಳ್ತೇನೆ ನೋಡು ಹೇಳ ಹಾಂ ಹೇಳು ಇಷ್ಟು ಮಾತಾಡಕತ್ತೀಯಲ್ಲ ನಾವು ಒಂಬತ್ತು ತಿಂಗಳ ಮಗುನ ಹೆರ್ತೇವೆ ಇಟ್ಕೊಂಡು ನಿಮಗೆ ಹಂಗೆ ಆಕೈತೇನು ನಾವು ಗುದ್ದಾಡಿ ಪ್ರತ್ನೆಂಟ್ ಮಾಡ್ತೀವಿ ನಿಮಗೆ ಆಕತ್ತಾನ ನೀ ಪ್ರೆತ್ನೆಂಟ್ ಮಾಡ್ ನನ್ನ ನಾ ಖುಷಿನ ಹೆರತ್ ನೀ ಎಲ್ಲಿ ಏನು ಜೆ ಸಿ ಬಿ ತಂಡ ಜಗ್ಗಸ್ತೀನ ಏನಾರೂ ಮಾಡ್ಲಿ ಕಡಿಕ್ ಎರಡು ಇಟೇಚರ್ ಹಚ್ಚಿತ್ತು ಖುಷಿನ ತಗೋತೀವಿ ಕಡಿ ಕೀನಾಗಾರ ಹಾಲು ಹಿಂಡಿ ಕುಡಿಸ್ತನ ಅದಕ್ಕೆ ಅದು ಬೇಡ ಈಗ ನಿನಗೆ ನನ್ನ ಪ್ರಜ್ಞೆ ಮಾಡಕ್ಕೆ ಆಕತ್ತನು ಯಾರು ಯಾವ್ದನ್ನ ಮಾಡ್ತಾರ ಅದು ಮಾಡಿದ್ರು ನಿಮ್ಮ ಪಾಪುನ್ಯತಮ್ಮ ಹೇಳಪ್ಪ ಈಗ ಹತ್ತಿದ್ನೇಲ ನಾನು ತಗೊಂಡು ನಾನು ಹೊಡ್ಕೊಬೇಕು ಬೆಳಗಿದ ತನಕದಾಗ ಯಾರು ಹತ್ತಿಲ್ಲ ನೀ ಹತ್ತಿದ್ದಿಲ್ಲ ಇರಲ್ಲಕ ಮತ್ತೇನು ಮದ್ವೆ ವಿಚಾರ ಏನು ಮಾಡಿದಿ ಯಾ ಮದ್ವಿ ವಿಚಾರ ನಿಮ್ಮಪ್ಪ ನೋಡು ದೊಡ್ಡ ಪಾಪಿ ಗಡಿಯಾಗೆ ಸಾಯ್ತಾನ ಯಾಕ ಅವ್ನವ್ನು ನಾಲ್ವತ್ತು ಎಮ್ಮಿ ಮಾಡ್ಯಾನ ನಾಲ್ಕು ಕೋಣ ಮಾಡ್ಯಾನ ಅವ್ನವ್ನು ನಾವು ಎಮ್ಮಿ ಎಮ್ಮೆ ಯಾರು ಎಪ್ಪತ್ತಾಡ್ತಾವೆ ಅದರ ತ್ರಾಸು ಆಯ್ತಾ ಸುಮ್ಮನ ಅದನ್ನ ನಡ್ದತ್ತವಿ ಹಂಗಲ್ಲ ಮರೇ ಅವನು ಮತ್ ಬೇರೆ ಬೇರೆ ಕ್ವಾನ ಅವು ಕಿವ್ ಕಳಿಸಿ ಎಲ್ಲ ಸುತ್ತ ಮಾಡಿರ್ತಾನ ಮೆಂಟೆನೆನ್ಸ್ ಮೆಂಟೆನೆನ್ಸ್ ಚಲೋ ಐತ್ ನಂತ ಎಲ್ಲಿ ಎಲ್ಲಿ ನಲ್ವತ್ ಎಮ್ ನೀವು ಒಬ್ಬನ ಮೆಂಟೆನೆನ್ಸ್ ಮಾಡಿ ಮಾಡಿ ಹಿಂಗಾಗಿ ಅನ್ನ ನಾ ಮಾಡೀನಿ ಮಗಳ ಇದ್ದ ಸಣ್ಣ ಕರನ್ನ ಮೆಂಟೆನೆನ್ಸ್ ಮಾಡೋಣ ಇನ್ ನಲ್ವತ್ ಎಮ್ ಇ ಮಾಡಿ ನಾ ಇನ್ ನಾಲ್ಕು ಸಲ ಏನ್ ಹಚ್ಕೊಂತ ಅವಾಗ ಬಿಡ್ಲಿ ಹಿಂಗ ಚಲೋ ಯಾಪಿಸಿ ಸೋಗ ನಿಮ್ಮ ಅಪ್ಪ ಎಲ್ಲೋ ಜನವಾ ಕುಸ್ತಿ ಎಲ್ ಹೋಗ ನಿಮ್ಮ ಅಪ್ಪ ಮಾಪ್ಪ ಎಲ್ ಹೋಗಾನ ಕುಸ್ತಿ ಒಗ್ಯಾಕೆ ಹೋಗ್ಯಾನಿ ಒಗಾನ ಮಾಡಿ ನೀನು ಸಡ್ಡು ಬಡ್ಕೊಳಕ್ಕೆ ಹೆಚ್ಚು ಕಡಿಮೆ ಎಲ್ಲರೂ ಬಡ್ಕೊಂಡು ಹೆನ ಎತ್ತ್ರಿ ಅವೇನು ಕುಸ್ತಿ ಒಗುತ್ತಲ್ಲೇ ಕುಸ್ತಿ ಅಮ್ಮಪ್ಪ ಕುಸ್ತಿ ಪೈಲವಾನ ಅದಾನ ನಿಮ್ಮ ಅಪ್ಪ ಎಟ್ರ ಮಟ್ಟಿ ಕುಸ್ತಿ ಪೈಲವಾನ ಅದನು ನಮಗೆ ಗೊತ್ತಾಯ್ತು ನನಗೆ ಯಾಕ ಅವೇನು ಮಗ ಯಾರುನೂ ಒಗ್ದಿಲ್ಲ ರೀ ಕುಸ್ತಿ ಬಂದಿಲ್ಲ ಶಿಸ್ತು ಕಡ್ಲೆ ನೆನೆ ಇಡ್ತಿತ್ತಾನ ಇದನ್ನೊಂದು ಸಡ್ಲು ಮಾಡಿಬಿಡ್ತಾನ ಪರ್ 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 మన ఏన్ సలాపుర గడి అతన బయూతి కత్బితక్ బిత అద్ర మేల్ సుమ్ ఊరెల్ మెయిన్ హెర్డ్ మందికి చప్పల్లీ ನೋಡು ಅದ ಒಂದು ಈ ವಯಸ್ಸದಾಗ ಅವ ಅಷ್ಟ ಮೆರದಾಡಕತ್ತನಂದ್ರ ನಮ್ಮ ಅಪ್ಪನ ಪವರ್ ಅಟ್ ಐತಿ ನಿಂದ ಇಲ್ಲ ಅಂತ ಹೇಳಿ ನೀ ಹೊಟ್ಟಿ ಉರಿ ಪಟ್ಕೋಬೇಡ ಪವರ್ ನಸಕನೆಗೆ ಅದು ಕುದ್ರಿ ಚಾಪಿನ ಗುಳಗಿ ತಗೊಂಡ ನಿಂದಿರ್ತಾನ ಮಗ ಅವ ಪವರ್ ಅಂತ ಪವರ್ ಯಾಕ ಏನು ತಪ್ಪೈತಿ ಅಲ್ಲ 90 ವಯಸ್ಸದವರು ಇನ್ನು ಮದಿವಾಗ ಕರಗಡಕತ್ತಾರ ಅಂತದ್ರಾಗ ಬರೆ 60 ವಯಸ್ಸನವ ನಮ್ಮ ಅಪ್ಪ ಮದಿವಾಗ ಹೋದ್ರಾಗ ಏನು ತಪ್ಪೈತ್ರಿ ಅದ ಹೊಟ್ಟಿ ಕಿಚ್ಚ ಅದ ಹೊಟ್ಟಿ ಕಿಚ್ಚ ಕೊನ್ಸೇ ಅನ್ನ ಮುಪ್ಪ ಹುಳಿ ಮುಪ್ಪ ಆಗಂಗಿಲ್ಲ ಹಂಗ ನಮ್ಮ ಅಪ್ಪ ಹಂಗವ ನಿಮ್ಮಪ್ಪ ನಾವೇನ್ ಮಾಡಿವು ತಪ್ಪಾ ಯಾಕ 60 ವರ್ಷದ ಮುದುಕನ ಲವ್ ಮಾಡಿರ ಅದರ ವರ್ಷ ಮುದುಕನ ಮಾಡ್ಕೊಂಡು ಮಾಡಿರ ಯಾಕ ಅಂತ ಅವರೆಲ್ಲ ಲೈಫ್ ಸ್ನ್ಯಾಗ ಸೆಟ್ಲಾಗಿ ಇರ್ತಾರೆ ರಕ್ಕಾ ಮಾಡಿರ್ತಾರೆ ರಕ್ಕಾ ನಿಮ್ಮಂತಕ್ಕೆ ಏನ್ ಇರ್ತಿತಿ ನಾನು ಮಾಡತನಲ್ಲ ಇಂದಲ್ಲ ನಾಳೆ ರೊಕ್ಕ ಆಮೇಲೆ ತಗೋತನು ನಿನ್ನ ನನ್ನ ಪಕ್ಕ ಮೋಡಕತೆವಿ ಪ್ರೀತಮಿ ನೀನು ಚಿಂತೆ ಮಾಡಕೋಬೇಡ ನಿನಗಾಗಿ ನಾ ತಾಜ್ ಮಹಲ್ ಕಟ್ಟಲೇ ಇಲ್ಲ ಗೋಳ್ ಗುಂಟ ಕಟ್ಟಲೇ

ಅದಕ್ಕವಿ ನಾವು ಕುಡ್ಕ ಸಂಘದ ಅಧ್ಯಕ್ಷರ ಎದ್ ಕೊತ್ತೀವಿ ರೇಷನ್ ಕೊಡೀವ್ ಅಕ್ಕಿ ಏನು ಕೊಡ್ತಾರಲ್ಲ ಅದ್ರ ಜೋಡಿ ಐದೈದ ಲೀಟರ್ದು ಎರಡು ಒಡ್ ಮಮ ಕೊಡ್ಬೇಕವ್ರಿಂದ ಯಾರ್ ಕೊಟ್ರಿ ನೀವೇನೇ ತಿಂಗ್ಳು ಮಠ ಇಟ್ಟಿರಾಗ ಒಂದ್ ತಾಸನ ಕುಡಿದು ಖಾಲಿ ಮಾಡಿ ಮೂಸ್ ನೋಡಿ ಇಡಕ್ ತಂದಿರ್ತೇವ ಒಂದ್ ಇಟ ತಗೊಂಡ್ ಒಂದ್ ತಿಂಳು ಮಠ ಮಾಡಬೇಕ ನಾವ್ ಹೆಣ್ಮಕ್ ಹೆಂಗ ಮಾಡ್ತೇವ್ ನೋಡು ಕು ಮರ್ಯಾದಿನ ಅಲ್ಲವಿ குடிபார ಯಾಕೆ ಮಾಡ್ತಿ ಚಿನ್ನ ನನಗ ಕೊಡ್ತಾರಂತ ನಿನ್ನ ನಿಮ್ಮ ಅಪ್ಪ ಅವಾಗ ಮಾತು ಕೊಟ್ಟದಾಗೇತಿ ಯಾವಾಗಿದ್ರು ನೀನ ನನ್ನಕಿ ನಾನ ನಿನ್ನವ ಹೊಡೆ ರಾವಣಿ ಹಂಗ ಸಾಕು ನ ಜಾಮೀನಾ ನಿನ್ನ ಒಮ್ಮೆ ನಂಬಿ ಬಾರಾಣಿ ಒಮ್ಮೆ ನಂಬಿ ಬಾರಣಿ ನನ್ನ ಯಾರ ಬಂದಾರು ಎದುರು ಯಾರ ನಿಂತಾರು ನಿನ್ನ ಬಾಳು ನಂಬಿನ ನಂಬಿ ನಂಬಿ ಪ್ರೀತಿ ಮಾಡಿ ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ ಅವಿ ರೂಪಾಯಿ ಕಾಯಿ ಬಿದ್ದ ನೌಕರಿದವ್ ಮದ್ವಿ ಆಗಾಕ್ ಹೋಗ್ಬೇಡ ಯಾಕ್ರದವ್ರ್ ಕೆಟ್ಟಸು ಏನು ಏನ್ ಮಾಡ್ತಾರೀ ಪಿಜಾ ಬರ್ಗರ್ ಪಾನಿಪುರಿ ಇಂಥದ್ದು ತಿನ್ನಿಸ್ ಲಾಸ್ಟಿಕ್ ಹಿಂಗ ಅಡ್ಡಾಡೋಂಗ ಮಾಡ್ತಾರ ಅವರು ರೈತನ ಮಕ್ಕಳು ಮದ್ವಿ ಆಗ್ರಿ ಮೈ ಮುರು ಸಂಚನ ಕಸ ಅಂದ್ರೆ ಎಲ್ಲ ಗಟ್ಟಿ ಹಾಕವು ವರ್ಷ ಬದಿಕ್ ಬಾಳಗ್ತಿರಿ ನಾವು ದೊಡ್ಡ ಕೆಂಪನ ಜೋಳದ ಕೆಂಪನ ರೊಟ್ಟಿ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಮೈ ಕೈ ಗುಂಡ್ ಹಾಕವು ತುಟಿ ಏನದಲ್ಲ ಕೆಂಪಿಗೆ ಹಾಕವು ಬಿಟ್ಟು ಪಿಜಾ ಬರ್ಗರ್ ತಿನ್ನೋದ್ ಯಾವಾಗ ಯಾವಾಗ ಪಿಜಾ ಬರ್ಗರ್ ಪಿಜ್ಜಾ ಬರ್ಗರ್ ತಿನ್ಬೇಡ ನೀನು ಜಂಗಲ್ ಜಿಲೇಬಿ ತಿನ್ನ ಬಾಳ್ ಚಂದ ಡ್ಯಾನ್ಸ್ ಮಾಡ್ತೇತಲ್ ನೀನು ಚಂದ ಚಂದೇನು ಮಾಡಂಗಿಲ್ಲ ಒಂದ್ ಮಟ್ಟಿಗೆ ಸಾಕಿ ಮಾಡ್ತೆ ಹುಡುಗಿ ಬಂಗಾಳ ಹಿ ಅಂತಾಳ ಪ್ರೀತಿಯ ಪದಕ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ ನೇ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ

मदला भी मदन जवारी मतदान बंदर बाबा नहीं कनगा मदन जवारी मन का मंदर बाबा से दीदी दीदी का नहीं होने का बंदा दीदी नहीं का नगा दुन्दा दुनिया तो दुन दुन का बंदा नहीं दीदी नहीं का नगा दीदी दीदी का नहीं होने का बंदा दीदी नहीं का नगा दुन्दा दुनिया तो दुन दुन का बंदा नहीं दीदी नहीं का

ನಡಿ ಹೋಗೋಣ ಮನಿಗೆ ನಾನು ಮರ ನಾಲ್ವ ತೆಮ್ಮಿ ಒಂದು ಬಿಟ್ಬಂದ್ ಬಂದು ನಾಲ್ಕು ಪಣ ಒಂದು ಬಿಟ್ಬಂದನು ಮತ್ತೆ ಅತ್ತಾಗ್ರೆ ಯಾರು ಹೊಲ್ದಾಗ್ರ ಹಾಯಿಸಿ ಮೀನು ಹೋಗಿ ಬಿಟ್ರು ನೋಡಿಕೆ ವಿಕೆನ್ ನಾನು ಹೊಲದ ಮದುವೆ ಹಾಕ್ತಾಳು ಇಲ್ಲ ಕೈ ಕೊಟ್ಟು ಮತ್ತಪ್ಪನ ಮದುವೆ ಆಗಿ ನಾನು ವೈಕೋತಾ ಕುಂದಿರ್ಸ್ತಾಳು ಗೊತ್ತ ಅಷ್ಟಿಲ್ಲ ಹೇಳಿಲ್ಲ ದೊಡ್ಡವ್ರು ಲಾಕಪ್ನೇ ಆಗಿರು ಕೈದು ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರು ನಂಬರ್ ಏನ್ ಮಾಡ್ತ ನೋಡು ನೋಡುನು ನಮ್ಮ ಹಲಗಲಿಯ ಊರ ನಾವು ನೀ ಚಂದನ ಬೆಳ್ಳಕ್ಕಿ ಮುಂದಾದರೂ ಹಿಡಿಯುವಾಗಿ छाया की शिक्ष रबड़ी रोत की